ಎಲ್ಲರಿಗೂ ನಮಸ್ಕಾರ. ಗಣರಾಜ್ಯೋತ್ಸವ ಹಾಗೂ ಸಂವಿಧಾನದ ದಿನದ ಹಾರ್ದಿಕ ಶುಭಾಶಯಗಳು. ಸಂವಿಧಾನ ನಿಮಗೆಷ್ಟು ಗೊತ್ತು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಮತಾ. ಗಣರಾಜ್ಯೋತ್ಸವ ಬಂತೆಂದರೆ ಎಲ್ಲೆಲ್ಲೂ ಸಡಗರ ಸಂಭ್ರಮ. ಆ ಗಣರಾಜ್ಯೋತ್ಸವದ ಉದ್ದೇಶಗಳು ನಮಗೆ ಬೇಕಿಲ್ಲ. ಸಂವಿಧಾನ ನಮಗೆ ಎಲ್ಲವನ್ನೂ ನೀಡಿದೆ. ಆದರೆ ಅದರ ಅರಿವು ಇಂದಿನ ಯುವ ಸಮುದಾಯ ಅರಿಯಬೇಕಿದೆ. ಅದನ್ನು ತಿಳಿಯುವ ಪ್ರಯತ್ನವೇ ಸಂವಿಧಾನದ ಬಗ್ಗೆ ನಿಮಗೆಷ್ಟು ಗೊತ್ತು. ಬನ್ನಿ, ನಮ್ಮ ಪ್ರತಿನಿಧಿ ನಡೆಸಿರುವ ಸಾರ್ವಜನಿಕರ ಸಂದರ್ಶನದ ಮೂಲಕ ಸಂವಿಧಾನದ ಅರಿವು ಎಷ್ಟರ ಮಟ್ಟಿಗೆ ಇದೆ ಎಂಬುದನ್ನು ತಿಳಿಯೋಣ.
ಗಣರಾಜ್ಯೋತ್ಸವ ಎಷ್ಟರಲ್ಲಿ ಶುರುವಾಯಿತು ಸರ್?
ಗಣರಾಜ್ಯೋತ್ಸವ ಸಾ ಗೊತ್ತಿಲ್ಲ ಸರ್.
ಸಂವಿಧಾನ ದಿನಾಚರಣೆ ಯಾವಾಗ ಆಚರಿಸ್ತೀವಿ?
ಸಂವಿಧಾನ ದಿನಾಚರಣೆ ಡಿಸೆಂಬರ್ ಆರನು.
ಯಾವಾಗ ಜಾರಿ ಬಂತು ಸರ್?
ಸಾವಿರದ ಒಂಬೈನೂರ ಎಂಬತ್ತಾರು.
ಮೂಲಭೂತ ಹಕ್ಕುಗಳು ಎಷ್ಟಿದಾವೆ ಸರ್?
ಏಳು ಇತ್ತು, ಈಗ ಆರು ಕರೆಕ್ಟಾಗಿದೆ, ಒಂದು ಮೈನಸ್ ಮಾಡಿದ್ದಾರೆ.
ಸಮಾನತೆ ಹಕ್ಕು ಎಷ್ಟನೇ ಅನುಚ್ಛೇದದಲ್ಲಿ?
ಐದನೇದು ಸರ್.
ಐದನೇ. ಮೂಲಭೂತ ಕರ್ತವ್ಯಗಳು ಎಷ್ಟಿದಾವೆ ಸರ್?
ಎಂಟು.
ಇದು ಎಷ್ಟನೇ ಗಣರಾಜ್ಯೋತ್ಸವ ಸರ್ ಈಗ ಬರ್ತಾ ಇರೋದು?
ಇದು ಎಪ್ಪತ್ತಾರನೇದು. ಇದು ಎಪ್ಪತ್ತಾರನೇದು.
ಎಷ್ಟನೇ ತಾರೀಕು ಸರ್ ನಾವು ಆಚರಿಸೋದು ಗಣರಾಜ್ಯೋತ್ಸವ?
ಇದು ಜನವರಿ ಟ್ವೆಂಟಿ ಸಿಕ್ಸ್ತ್.
ನಿಮ್ಮ ಹೆಸರು ಸರ್?
ಧನುಷ್.
ನಿಮ್ಮ ಹೆಸರು?
ಸ್ಫೂರ್ತಿ.
ಪೊಲಿಟಿಕಲ್ ಸ್ಟೂಡೆಂಟ್ಸಾ?
ಹಾಂ, ಪೊಲಿಟಿಕಲ್ ಸ್ಟೂಡೆಂಟ್.
ಓಕೆ. ಸ ಗಣರಾಜ್ಯೋತ್ಸವ ಎಷ್ಟರಲ್ಲಿ ಶುರುವಾಯಿತು?
ಗಣರಾಜ್ಯೋತ್ಸವ ಜನವರಿ ಇಪ್ಪತ್ತಾರು.
ಇಸ್ವಿ ಎಷ್ಟರಲ್ಲಿ ಯಾವಾಗ ಶುರುವಾಯಿತು?
ಇಸ್ವಿ ಐವತ್ತು, ಸಾವಿರದ ಒಂಬೈನೂರ ಐವತ್ತು.
ಯಾವ ಇಯರ್? ಆಗಿನ ಪ್ರಧಾನಿ ಯಾರಾಗಿದ್ರು?
ಆಗಿನ ಪ್ರಧಾನಿ ಜವಾಹರ್ಲಾಲ್ ನೆಹರು.
ಸಂವಿಧಾನ ದಿನಾಚರಣೆ ಯಾವಾಗ?
ಸಂವಿಧಾನ ದಿನಾಚರಣೆ ಜನವರಿ ಇಪ್ಪತ್ತಾರು.
ಸಂವಿಧಾನದ ಅನುಚ್ಛೇದ ಸಮಾನತೆ ಅನುಚ್ಛೇದ ಇದೆಯಲ್ಲ, ಅದು ಎಷ್ಟರಲ್ಲಿದೆ?
ಹ್ಞೂ ಸಮಾನತೆ
ಹ್ಞೂ, ಸಮಾನತೆ.
ಮೂವತ್ತೊಂದನೇ ವಿಧಿ.
ಇದೆಷ್ಟನೇ ಗಣರಾಜ್ಯೋತ್ಸವ?
ಇದು ಎಪ್ಪತ್ತೈದು ಎಪ್ಪತ್ತೈದು.
ಹಾಂ, ಗಣರಾಜ್ಯೋತ್ಸವ ಯಾವಾಗ ಶುರುವಾಯಿತು?
ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರು.
ಸಂವಿಧಾನ ದಿನ ಸಂವಿಧಾನ ಯಾವಾಗ ಜಾರಿ ಬಂತು?
ಸಂವಿಧಾನ ಸ ಅದೇ ಸರ್, ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರು.
ಆಗಿನ ಪ್ರಧಾನಿ ಯಾರಾಗಿದ್ರು?
ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್. ಅಯ್ ಸರ್ ಅಲ್ಲ, ನೆಹರು ಜ ಪ್ರಧಾನಮಂತ್ರಿ ಆಗಿದ್ದರು.
ಹಾಂ ಹಾಂ
ಇವರು ರಾಷ್ಟ್ರಪತಿಗಳು ಬ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್.
ಹೌದಾ, ರಾಷ್ಟ್ರಪತಿ ಯಾರಾಗಿದ್ರು? ಇದೆಷ್ಟನೇದು ಗಣರಾಜ್ಯೋತ್ಸವ?
ಇದು.
ಸಂವಿಧಾನ ಜಾರಿ ಬಂದ ಅರವತ್ತೊಂಬತ್ತು ವರ್ಷ ಆಗಿದೆ, ಸಮಾನತೆ ಹಕ್ಕು ಕೊಟ್ಟಿದೆ.
ಹಾಂ, ಅದು ಸ ಇನ್ನೊಂದು ಕೇಳಿ, ಸ ಇನ್ನೊಂದು ಕೇಳಿ.
ಅದೆಷ್ಟನೇ ಅನುಚ್ಛೇದದಲ್ಲಿದೆ? ಮೂಲಭೂತ ಕರ್ತವ್ಯಗಳು ಎಷ್ಟಿದ್ದಾವೆ?
ಮೂಲಭೂತ ಕರ್ತವ್ಯಗಳು ಹನ್ನೆರಡು ಸ.
ಒಂದೆರಡು ಹೇಳ್ತೀರಾ?
ಹಾಂ
ಓಕೆ, ಮೂಲಭೂತ ಹಕ್ಕುಗಳು ಎಷ್ಟಿದ್ದಾವೆ?
ಸರ್, ಮೂಲಭೂತ ಹಕ್ಕುಗಳು ಏಳು ಸರ್, ಏಳು ಸರ್.
ಒಂದೆರಡು ಹೇಳ್ತೀರಾ?
ಸಮಾನತೆಯ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಬದು ಜೀವಿಸುವ ಹಕ್ಕು.
ನಿಮ್ಮ ಹೆಸರು?
Sachin Kumar K N.
ಗಣರಾಜ್ಯ ಅಂತ ಘೋಷಣೆ ಆದಾಗ ಆಗಿನ ಪ್ರಧಾನಿ ಯಾರಾಗಿದ್ರು?
ಆಗಿನ ಪ್ರಧಾನಿ ಜವಾಹರ್ಲಾಲ್ ನೆಹರು.
ಎಷ್ಟರಲ್ಲಿ ಜಾರಿ ಬಂತು ಸಂವಿಧಾನ?
ಸಾವಿರದ ಒಂಬೈ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಜಾರಿಗೆ ಬಂತು.
ಸಂವಿಧಾನದಲ್ಲಿ ಎಷ್ಟು ಮೂಲಭೂತ ಹಕ್ಕುಗಳಿದ್ದಾವೆ?
ಆರು ಮೂಲಭೂತ ಹಕ್ಕುಗಳಿವೆ.
ಮೂಲಭೂತ ಕರ್ತವ್ಯಗಳು ಹನ್ನೊಂದು.
ಹನ್ನೊಂದು ಇದೆ.
ಒಂದೆರಡು ಹೇಳ್ತೀರಾ?
ಮೂಲಭೂತ ಸಮಾನತೆಯ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಸ ಶೈಕ್ಷಣಿಕ ಮತ್ತು
ಎಷ್ಟನೇ ಗಣರಾಜ್ಯೋತ್ಸವ ಈಗ?
ಅರವತ್ತು ಅರವತ್ತೊಂಬತ್ತನೇ ಗಣರಾಜ್ಯೋತ್ಸವ.
ಅರವತ್ತೊಂಬತ್ತು.
ಎಸ್ ರಾಮಸಿಯನ್.
ನಿಮ್ಮ ಹೆಸರು?
ಹರೀಶ ಅಂತ.
ಹರೀಶ ಅಂತ.
ಹಾಂ,
ಗಣರಾಜ್ಯೋತ್ಸವ ಯಾವಾಗ ಶುರುವಾಯಿತು?
ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತರಲ್ಲಿ.
ಹಾಂ, ಸಂವಿಧಾನ ಜಾರಿಗೆ ಬಂದಿದೆ ಎಷ್ಟರಲ್ಲಿ?
ಸಾವಿರದ ಒಂಬೈನೂರ ಐವತ್ತರಲ್ಲಿ.
ಯಾವಾಗ ಆಚರಿಸ್ತೀವಿ ಗಣರಾಜ್ಯೋತ್ಸವ?
ಜನವರಿ ಇಪ್ಪತ್ತಾರರಲ್ಲಿ.
ಇಪ್ಪತ್ತಾರು ಆಚರಿಸ್ತೀವಾ?
ಹಾಂ ಹಾಂ
ಓಕೆ. ಸಂವಿಧಾನದಲ್ಲಿ ಸಮಾನತೆ ಹಕ್ಕಿದೆಯಲ್ಲ, ಅದು ಎಷ್ಟನೇ ಅನುಚ್ಛೇದದಲ್ಲಿದೆ?
ಹಾಂ ಹಾಂ ಹದ್ ಹದಿನಾಲ್ಕು ಹದಿನಾಲ್ಕು ಹಾಂ
ಹದಿನಾಲ್ಕರಲ್ಲಿದೆ. ಓಕೆ, ಎಷ್ಟಿದ್ದಾವೆ ಮೂಲಭೂತ ಹಕ್ಕುಗಳು?
ಆರು.
ಆರಿದ್ದಾವೆ.
ಹಾಂ ಹನ್ನೊಂದು.
ಮೂಲಭೂತ ಕರ್ತವ್ಯಗಳು ಹನ್ನೊಂದು ಇದಾವ.
ಹಾಂ,
ಓಕೆ ಓಕೆ. ಹಾಗಾದರೆ ಆಗಿನ ಪ್ರಧಾನಿ ಯಾರಾಗಿದ್ರು?
ಜವಾಹರ್ಲಾಲ್ ನೆಹರು, ನರೇಂದ್ರ ಮೋದಿ.
ಈಗಿನ ಪ್ರಧಾನಿ ನರೇಂದ್ರ ಮೋದಿ. ಗಣರಾಜ್ಯೋತ್ಸವ ಯಾವಾಗ ಶುರುವಾಯಿತು?
ಜನವರಿ ಇಪ್ಪತ್ತಾರು ಜನವರಿ ಇಪ್ಪತ್ತಾರು
ಯಾವಾಗ ಆಚರಿಸ್ತೀವಿ?
ಜನವರಿ ಇಪ್ಪತ್ತಾರರಲ್ಲಿ ಆಚರಿಸೋದು.
ಯಾವಾಗ ಶುರುವಾಯಿತು?
ಸಾವಿರದ ಒಂಬೈನೂರ ನಲವತ್ತೇಳು ಸಾವಿರದ ಒಂಬೈನೂರ ನಲವತ್ತೇಳು.
ಓಕೆ, ಆಗಿನ ಪ್ರಧಾನಿ ಯಾರಾಗಿದ್ರು?
ನೆಹರು.
ನೆಹರು ಆಗಿದ್ರು. ಆಗಿನ ರಾಷ್ಟ್ರಪತಿ?
ರಾಷ್ಟ್ರ ಯಾವುದು ಬಾಬು ರಾಜೇಂದ್ರ ಪ್ರಸಾದ್.
ಈಗಿನ ರಾಷ್ಟ್ರಪತಿ ಯಾರು?
ರಾಮನಾಥ್ ಕೋವಿಂದ್.
ಸಮಾನತೆ ಹಕ್ಕುಗಳು ಈಗ ಸಂವಿಧಾನ ಜಾರಿ ಯಾವಾಗಾಯಿತು?
ಸಾವಿರದ ಒಂಬೈನೂರ ಐವತ್ತು
ಓಕೆ, ಮೂಲಭೂತ ಹಕ್ಕುಗಳು ಎಷ್ಟಿದ್ದಾವೆ?
ಆರು.
ಹೌದು. ಮೂಲಭೂತ ಕರ್ತವ್ಯಗಳು
ಹನ್ನೊಂದು.
ಹನ್ನೊಂದು. ಕರ್ತವ್ಯಗಳು ಒಂದೆರಡು ಹೇಳ್ತೀರಾ?
ಕರ್ತವ್ಯ ಗೊತ್ತು.
ಮೂಲಭೂತ ಹಕ್ಕುಗಳು?
ಮೂಲಭೂತ ಸಮಾನತೆ ಹಕ್ಕು, ಧಾರ್ಮಿಕ ಹಕ್ಕು, ಶೋಷಣೆ ವಿರುದ್ಧದ.
ಓಕೆ, ಸಂವಿಧಾನದ ಆಶಯ ನಿಮ್ಮ ಪ್ರಕಾರ ಏನು?
ಸಂವಿಧಾನದ ನಮ್ಮ ದೇಶದಲ್ಲಿ ಸಂವಿಧಾನ ಬೇಕು ಬೇಕು ಸಂವಿಧಾನ ಬೇಕು ಬೇಕು ಅಂತಂದು.
ಸಂವಿಧಾನ ಏನು ಬೇಕು, ನನಗೆ ಬೇಡ ಅನ್ನಂಗೆ ಕೇಳಿಸ್ತು. ಓಕೆ, ನಿಮ್ಮ ಹೆಸರು?
ಜಯಶಂಕರ್ ಟೀಕೆ.
Thank you.
ಗಣರಾಜ್ಯೋತ್ಸವ ಯಾವತ್ತು ಆಚ ಆಚರಿಸ್ತೀವಿ ಮೇಡಮ್ ನಾವು?
January twenty sixth
ಯಾವಾಗ ಶುರುವಾಯಿತು ಗಣರಾಜ್ಯೋತ್ಸವ?
nineteen fifty ಜನ ಅದು ಫಸ್ಟ್ ಸ್ಟಾರ್ಟ್ ಆಗಿದ್ದು ನವೆಂಬ್
ಹ್ಞೂ, ಅಂದರೆ ಜಾರಿ ಯಾವಾಗ ಬಂತು ಗಣರಾಜ್ಯೋತ್ಸವ ಅಂತ ನಾವು ಯಾವಾಗ ಕರೆದ್ವಿ?
ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರು.
ಓಕೆ ಓಕೆ ಸಂವಿಧಾನ ಯಾವಾಗ ಜಾರಿ ಬಂತು?
ಆವಾಗಲೇ
ಅವಾಗಲೇ ಬಂತಾ? ಓಕೆ, ಅಂದರೆ ಅದು ಬರೋ ಮೂಲಕ ಗಣರಾಜ್ಯೋತ್ಸವ ಆಯ್ತು.
ಮರ್ತೋಗ್ಬಿಟ್ಟೈತೆಲ್ಲ.
ನಾನು ನೋಡಿ ನಿಮ್ಮನ್ನು ಅದನ್ನೇ ಕೇಳ್ತಾ ಇದ್ದೀನಲ್ವಾ.
ಹ್ಞೂ
ಓಕೆ, ಸಂವಿಧಾನದಲ್ಲಿ ಸಮಾನತೆ ಹಕ್ಕು ಎಷ್ಟನೇ ಅನುಚ್ಛೇದದಲ್ಲಿದೆ?
ಹ್ಞೂ ಎಲ್ಲ ಮರ್ತೋಗ್ಬಿಟ್ಟೈತೆ.
ಓ, ಆ ಮೂಲಭೂತ ಕರ್ತವ್ಯಗಳು ಎಷ್ಟಿದ್ದಾವೆ?
ಮೂಲಭೂತ ಕರ್ತವ್ಯಗಳು ಹತ್ತು ಹತ್ತು ಹತ್ತು.
ಮೂಲಭೂತ ಹಕ್ಕುಗಳು
ಅದು ಮೊದಲು ಏಳಿತ್ತು, ಇವಾಗ ಆರು.
ಇವಾಗ ಆರಿದ್ದಾವೆ. ಇದೆಷ್ಟನೇ ಗಣರಾಜ್ಯೋತ್ಸವ?
ಅರವತ್ತೊಂಬತ್ತು.
ಅರವತ್ತೊಂಬತ್ತು. Thank you. ನಿಮ್ಮ ಹೆಸರು?
ಕವನ.
ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಿಂದ ಆಚರಣೆ ಮಾಡ್ತಾಯಿದ್ದೀವಿ.
ಇಪ್ಪತ್ತಾರಿಂದ ಆಚರಣೆ ಮಾಡ್ತಾ ಇದ್ದೀವಿ. ಯಾಕೆ ಆಚರಣೆ ಮಾಡ್ತಾ ಇದ್ದೀವಿ ಸರ್?
ಅಂದರೆ ಭಾರತದ ಒಂದು ಗಣರಾಜ್ಯೋತ್ಸವ ಏನು ವಿವಿಧ ರಾಜ್ಯಗಳಾಯಿತು, ಹಾಗಾಗಿ ನಾವು ಭಾರತದ ಗಣರಾಜ್ಯೋತ್ಸವನ ಆಚರಿಸ್ತಾ ಇದ್ದೀವಿ.
ಸಂವಿಧಾನ ಜಾರಿಗೆ ಬಂದಿದೆ ಎಷ್ಟರಲ್ಲಿ ಸರ್?
ಸಾವಿರದ ಒಂಬೈನೂರ ಐವತ್ತು
ಐವತ್ತು. ಎಷ್ಟನೇ ತಾರೀಕು?
ಜನವರಿ ಇಪ್ಪತ್ತಾರು
ಅದೇ ಸಂವಿಧಾನ ದಿನ ಜಾರಿ ಬಂದಿದ್ದ ದಿನನೇ ಗಣರಾಜ್ಯೋತ್ಸವ ಅಂತ ಈಗ ಎಷ್ಟನೇ ತಾರೀಕು ಆಚರಿಸ್ತಾ ಇದ್ದೀವಿ ಸರ್?
ಗಣರಾಜ್ಯೋತ್ಸವ ಆಚರಣೆ ಮಾಡ್ತಾಯಿದ್ದೀವಿ. ಇಪ್ಪತ್ತಾರು ಒಂದು
ಸಮಾನತೆಯ ಅನುಚ್ಛೇದ ಗೊತ್ತಲ್ವ ಸರ್ ನಿಮಗೆ?
ಹೇಳಿ.
ಎಷ್ಟೇ ಅನುಚ್ಛೇದದಲ್ಲಿ ಬರುತ್ತೆ ಸರ್?
ಅದು ನೋಡಬೇಕು ಇವರೇ, ಅದು ಸಂವಿಧಾನದ ಅನುಚ್ಛೇದ ನೋಡಬೇಕು.
ಓಕೆ.
ಹಾಂ, ಮರ್ತೋಗಿದೆ. ಹಾಂ ಹಾಂ ಮರ್ತೋಗಿದೆ. ಹಾಂ,
ಈಗ ಒಂದು ಸಂವಿಧಾನ ಅಂತಂದರೆ ಅದು ಆಶಯಗಳು ಎಷ್ಟರ ಮಟ್ಟಿಗೆ ಜಾರಿ ಇದಾವೆ ಸರ್?
ಈಗ ಸಂವಿಧಾನ ಅಂತಂದರೆ ಭಾರತದಲ್ಲಿರ್ತಕ್ಕಂಥ ಎಲ್ಲರೂ ಸಮಾನರು, ಸರ್ವರಿಗೂ ಸಮಪಾಲಿರಬೇಕು ಮತ್ತು ಎಲ್ಲರೂ ನೆಮ್ಮದಿಯಿಂದ ಜೀವನ ಮಾಡಬೇಕು.
ಹಾಂ,
ಅದಕ್ಕೋಸ್ಕರ ಸಂವಿಧಾನ ಜಾರಿಗೆ ತಂದಿದ್ದಾರೆ.
ಮೂಲಭೂತ ಕರ್ತವ್ಯಗಳು ಎಷ್ಟಿದಾವೆ
ಮೂಲಭೂತ ಕರ್ತವ್ಯಗಳು ಮೂಲಭೂತ ಕರ್ತವ್ಯಗಳು ಹದಿಮೂರು ಇರಬೇಕು ಮೋಸ್ಟ್ಲಿ.
ಸರ್?
ಹ್ಞೂ ಹದಿಮೂರು ಹದಿಮೂರು ಹದಿಮೂರು.
ಯಾವ್ಯಾವ ಇದಾವೆ ಸರ್? ಒಂದೆರಡು ಹೇಳ್ತೀರಾ? ಮೂಲಭೂತ ಕರ್ತವ್ಯ ಏನು ಒಬ್ಬ ಸ ಭಾರತೀಯ ಪ್ರಜೆ?
ಭಾರತೀಯ ಪ್ರಜೆಯಾಗಿ ಏನು ಮಾಡಬೇಕು? ರಾಷ್ಟ್ರಕ್ಕೆ ಗೌರವವನ್ನು ಕೊಡಬೇಕು, ಸಂವಿಧಾನವನ್ನು ಸಂವಿಧಾನಕ್ಕೆ ಗೌರವವನ್ನು ಕೊಡಬೇಕು.
ಒಂದು, ಎರಡು.
ಆಮೇಲೆ ಆಮೇಲೆ ಪ್ರತಿಯೊಬ್ಬರೂ ನೆಮ್ಮದಿಯಿಂದ ಜೀವನ ಜೀವನ ಸಾಗಿಸ್ತಕ್ಕಂಥದ್ದಕ್ಕೆ.
ಸರ್ ನಿಮ್ಮ ಹೆಸರು?
ಕಾಂತರಾಜು ಅಂತ.
ಯಾವಾಗ ಗಣರಾಜ್ಯೋತ್ಸವವನ್ನು ಆಚರಿಸ್ತೀವಿ ಮೇಡಮ್ ನಾವು?
ಗಣರಾಜ್ಯೋತ್ಸವನ ಭಾರತ ಭಾರತೀಯರು ಜನವರಿ ಇಪ್ಪತ್ತ ಆರು ಆ ದಿನಾಂಕದಂದು ಆಚರಿಸ್ತಾರೆ.
ಎಷ್ಟನೇ ವರ್ಷದಲ್ಲಿ ಶುರುವಾಯಿತು ಮೇಡಮ್ ಗಣರಾಜ್ಯೋತ್ಸವ ಅನ್ನೋದು?
ಸಾವಿರದ ಒಂಬೈನೂರ ಐವತ್ತು ಗಣರಾಜ್ಯೋತ್ಸವ ಅನ್ನುವಂತಹ ಒಂದಿದು ಪ್ರಾರಂಭ ಆಗಿದ್ದು, ಅಲ್ಲಿಂದನೂ ಪ್ರತಿ ವರ್ಷವೂ ಈ ಹಬ್ಬ ಹಾಗೆ ಆಚರಿಸ್ಕೊಂಡು ಬರ್ತಾ ಇದ್ದಾರೆ.
ಯಾಕೆ ಗಣರಾಜ್ಯೋತ್ಸವ ಅಂತಲೇ ಕರೀತಾರೆ ಮೇಡಮ್? ಯಾಕೆ ಈ ಒಂದು ಗಣರಾಜ್ಯೋತ್ಸವ ಆಯಿತು?
ನಮ್ಮ ರಾಷ್ಟ್ರ ಗಣತಂತ್ರ ರಾಷ್ಟ್ರ, ಗಣತಂತ್ರ ರಾಷ್ಟ್ರವನ್ನಾಗಿ ಪರಿವರ್ತಿತವಾದಂತಹ ದಿನವನ್ನು ಹಬ್ಬವಾಗಿ ಆಚರಿಸುವಂತಹದ್ದು ದೊಡ್ಡ ರಾಷ್ಟ್ರ ಗಣತಂತ್ರ ರಾಷ್ಟ್ರವಾಗಿರುವಂತಹದ್ರಿಂದ.
ಸಂವಿಧಾನ ಜಾರಿ ಎಷ್ಟರಲ್ಲಿ ಎಷ್ಟರಲ್ಲಿ ಬಂತು ಮೇಡಮ್?
ಸಂವಿಧಾನ ಸಾವಿರದ ಒಂಬೈನೂರ ನಲವತ್ತ ಏಳು ಸ್ವಾತಂತ್ರ್ಯ ದಿನಾಚರಣೆಯ ಅನಂತರದಲ್ಲಿ ಸಾವಿರ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಸಂವಿಧಾನ ಜಾರಿಗೆ ಬಂತು.
ಓಕೆ, ಸಂವಿಧಾನದ ಅನುಚ್ಛೇದದಲ್ಲಿ ಸಮಾನತೆ ಅನುಚ್ಛೇದ ಎಷ್ಟರಲ್ಲಿದೆ ಮೇಡಮ್?
ಸಮಾನತೆ ಅನುಚ್ಛೇದ ಆರರಲ್ಲಿ ಇದೆ, ಆರರಿಂದ ಎಂಟು.
ಮೂಲಭೂತ ಕರ್ತವ್ಯಗಳು ಎಷ್ಟಿದಾವೆ ಮೇಡಮ್?
ಹನ್ನೊಂದು ಕರ್ತವ್ಯಗಳು ಪ್ರತಿಯೊಬ್ಬ ಪ್ರಜೆಗೂ ಗೊತ್ತಿರುವಂಥ ಒಂದು ಕರ್ತವ್ಯಗಳು, ಪಾಲಿಸಬೇಕಾದಂಥ ಕರ್ತವ್ಯಗಳು ಹನ್ನೊಂದಿವೆ.
ಒಂದೆರಡು ಹೇಳಿ ಮೇಡಮ್.
ಸ್ವಾತಂತ್ರ್ಯ, ವಾಕ್ ಸ್ವಾತಂತ್ರ್ಯ, ಪತ್ರಿಕಾ ಸ್ವಾತಂತ್ರ್ಯ, ಇವೆಲ್ಲವೂ ಸ್ವಾತಂತ್ರ್ಯ ಇದು ಹಕ್ಕುಗಳಲ್ಲಿ ಬರ್ತವೆ, ಹಕ್ಕುಗಳು ಬರ್ತವೆ.
ಮೂಲಭೂತ ಹಕ್ಕುಗಳು ಬೇರೆ, ಮೂಲಭೂತ ಕರ್ತವ್ಯಗಳು ಬೇರೆ. ಮೂಲಭೂತ ಹಕ್ಕುಗಳು ಬೇರೆ, ಮೂಲಭೂತ ಕರ್ತವ್ಯಗಳು ಬೇರೆ. ಕರ್ತವ್ಯಗಳು ಒಂದೆರಡು ಹೇಳಿ ಮೇಡಮ್.
ಹಿರಿಯರನ್ನು ಜವಾಬ್ದಾರಿಯುತವಾಗಿ ನೋಡಿಕೊಳ್ಳುವಂತಹದ್ದು, ಸ್ವಚ್ಛತೆ ಕಾಪಾಡಿಕೊಳ್ಳುವಂತಹದ್ದು, ಐಕ್ಯತೆಯನ್ನು ಕಾಪಾಡಿಕೊಳ್ಳುವಂತಹದ್ದು, ಜಾತೀಯತೆಯನ್ನು ನಿವಾರಣೆ ಮಾಡುವಂತಹದ್ದು, ಇವೆಲ್ಲವೂ ಸಹ ಪ್ರತಿಯೊಬ್ಬ ಯುವಕನಿಗೆ ಕರ್ತವ್ಯವಾಗಿಯೇ ಇರಬೇಕು.
ಹಾಂ, ನಿಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಪಿ ಎಸ್ ಚಂದ್ರಮ್ಮ ಅಂತ ಹೇಳಿ ಸರ್ಕಾರಿ ಮಹಾವಿದ್ಯಾಲಯದಲ್ಲಿ ಕನ್ನಡ ವಿಭಾಗದಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ಈ ಒಂದು ಮಾತನ್ನು ಆಡಲಿಕ್ಕೆ ಅವಕಾಶ ಕೊಟ್ಟದ್ದಕ್ಕೆ ನನಗೂ ಸಂತೋಷ ಆಗ್ತಾ ಇದೆ. ಎಲ್ಲರಿಗೂ ಸಹ ಗಣರಾಜ್ಯೋತ್ಸವದ ಧನ್ಯವಾದಗಳು, ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.
ನಾನು ವೈಯಕ್ತಿಕವಾಗಿ ಗಣರಾಜ್ಯೋತ್ಸವ ಅನ್ನೋದನ್ನು ವೈಯಕ್ತಿಕವಾಗಿ ಒಪ್ಕೊಳ್ಳೋದಿಲ್ಲ. ಅದನ್ನು ನಾನು ಸಂವಿಧಾನ ದಿನಾಚರಣೆ ಅಂತ ಹೇಳಿ ಒಪ್ಕೊಳ್ತೇನೆ. ನಾನು
ಓಕೆ ಸರ್, ಸಂವಿಧಾನ ಎಷ್ಟರಲ್ಲಿ ಜಾರಿ ಬಂತು ಸರ್?
ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತರಂದು ಸಂವಿಧಾನ ಪ್ರತಿಯೊಬ್ಬರಿಗೂ ಕೂಡ ಜಾರಿಯಾಗಿದೆ.
ಯಾಕೆ ಗಣತಂತ್ರ ಅಂತ ಕರಿತೀವಿ ಸರ್ ನಾವು?
ಗಣತಂತ್ರ ಅನ್ನೋದು ಛಿದ್ರಗೊಂಡಿದ್ದಂತಹ ಅನೇಕ ಸಂಸ್ಥಾನಗಳನ್ನು, ಅನೇಕ ಪ್ರದೇಶಗಳನ್ನು ವಲ್ಲಭಾಯ್ ಪಟೇಲ್ರವರು ಅವುಗಳನ್ನು ಒಗ್ಗೂಡಿಸಿದ್ರು ಅನ್ನುವ ಒಂದು ನೆಪದಲ್ಲಿ ಗಣತಂತ್ರ ಅನ್ನುವ ಹೆಸರಿನಿಂದ ಕರೀತಾ ಇದ್ದಾರೆ ಅನ್ನುವಂಥದ್ದು.
ಆಗಿನ ಪ್ರಧಾನಿ ಯಾರಾಗಿದ್ರು ಸರ್ ಸಂವಿಧಾನ ಜಾರಿ ಬಂದಾಗ?
ಪ್ರಧಾನಿ ಸಂವಿಧಾನ ಜಾರಿಯಾದಾಗ ನೆಹರೂರವರು ಪ್ರಧಾನಮಂತ್ರಿಯಾಗಿದ್ದರು.
ಓಕೆ, ಆಗಿನ ರಾಷ್ಟ್ರಪತಿಗಳು ಯಾರಾಗಿದ್ರು ಸರ್?
ಬ ಆಗಿನ ರಾಷ್ಟ್ರಪತಿಗಳು ರಾಜೇಂದ್ರ ಪ್ರಸಾದ್, ಬಾಬು ರಾಜೇಂದ್ರ ಪ್ರಸಾದ್ ಅನ್ಸುತ್ತೆ.
ಓಕೆ, ಇವೆಲ್ಲ ಸಂದರ್ಭಗಳ ನಡುವೆ ಸಮಾನತೆ ಹಕ್ಕುಗಳು ಎಷ್ಟಿದಾವೆ ಸರ್?
ಹ್ಞೂ ಎಷ್ಟು ಅಂತ ಕೇಳ್ತಿದ್ದೀರಾ?
ಓಕೆ, ಅದು ರೂ ಒಂದು ಎರಡು ಹದ್ ಹದಿನಾಲ್ಕರಿಂದ ಹದಿನೆಂಟು ಇದಾವಲ್ಲ, ಯಾವ್ಯಾವ ಇದಾವೆ?
ಹ್ಞೂ
ಸಮಾನತೆ ಹಕ್ಕಲ್ಲಿ ಏನೇನು ಬರುತ್ತೆ ಅಂತ, ಯಾವುದರಲ್ಲಿ ನಾವು ಸಮಾನ?
ಸಾಮಾಜಿಕ ಸ್ವಾತಂತ್ರ್ಯ ಇದೆ, ಮತ್ತು ಆರ್ಥಿಕ ಸ್ವಾತಂತ್ರ್ಯ ಇದೆ, ಧಾರ್ಮಿಕ ಸ್ವಾತಂತ್ರ್ಯ ಇದೆ.
ಎಷ್ಟನೇ ಅನುಚ್ಛೇದದಲ್ಲಿ ಬರ್ತವೆ ಸರ್? ಎಷ್ಟನೇ ಅನುಚ್ಛೇದದಲ್ಲಿ ಬರ್ತವೆ?
ಈಗ ಸದ್ಯಕ್ಕೆ ಹೇಳೋಕ್ಕಾಗ್ತಿಲ್ಲ ಈಗ ಸದ್ಯಕ್ಕೆ ಹೇಳೋಕ್ಕಾಗ್ತಿಲ್ಲ.
ಓಕೆ, ಮೂಲಭೂತ ಕರ್ತವ್ಯಗಳು ಎಷ್ಟಿದಾವೆ ಸರ್?
ಹನ್ನೊಂದಿದ್ದಾವೆ.
ಮೂಲಭೂತ ಹಕ್ಕುಗಳು?
ಹೇಳು ಹೇಳು.
ನಿಮ್ಮ ಹೆಸರು?
ಲೋಕೇಶ್ ಕೆ ಪಿ, ಕನ್ನಡ ಸಹಾಯಕ ಪ್ರಾಧ್ಯಾಪಕ, ಸರ್ಕಾರಿ ಮಹಾವಿದ್ಯಾಲಯ. ಎಲ್ರಿಗೂ, ನಾಡಿನ ಜನತೆಗೆ ಹಾಗೂ ಎಲ್ಲರಿಗೂ ಕೂಡ ಸಮಾನತೆಯನ್ನು ಬೋಧಿಸುವ, ಸರ್ವರಿಗೂ ಕೂಡ ಸದಾ ಆಶಯಗಳನ್ನು ಬಯಸುವ ಸಂವಿಧಾನ ದಿನಾಚರಣೆಯ ಶುಭಾಶಯಗಳು.
ಗಣರಾಜ್ಯೋತ್ಸವ ಯಾವಾಗ ಶುರುವಾಯಿತು?
ಏನು ಗೊತ್ತು?
ನೈನ್ಟೀನ್ ಫಿಫ್ ಇದು ನೈನ್ಟೀನ್ ಫಿಫ್ಟಿ.
ಹಾಂ, ಎಷ್ಟನೇ ತಾರೀಕು?
ನೈನ್ಟೀನ್ ಫಿಫ್ಟಿ. ತಾರೀಕು ಜನವರಿ ಇಪ್ಪತ್ತಾರು.
January twenty six.
Twenty six. ಇದೆಷ್ಟನೇ ಗಣರಾಜ್ಯೋತ್ಸವ?
Sixty nine sixty nine.
Sixty nine sixty nine.
ಯಾಗ ಶು ಗಣರಾಜ್ಯೋತ್ಸವ ಶುರುವಾದಾಗ, ಅಂದರೆ ಪ್ರಥಮ ಬಾರಿಗೆ ಶುರುವಾದಾಗ ಯಾರು ನಮ್ಮ ಪ್ರಧಾನಿಯಾಗಿದ್ರು?
Jawaharlal Nehru.
Jawaharlal Nehru.
Nehru ಆಗಿದ್ರಾ? ಓಕೆ. ಸಂವಿಧಾನ ದಿನಾಚರಣೆ ಯಾವಾಗ?
ಸಂವಿಧಾನ ಜನವರಿ ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ.
ನಿಮಗೆ
ನಮ್ಗೆ ಗೊತ್ತಿಲ್ಲ ಅಣ್ಣ.
ಟ್ವೆಂಟಿ ಸಿಕ್ಸೇ ಟ್ವೆಂಟಿ ಸಿಕ್ಸೇ ಇಲ್ಲ.
ಸಂವಿಧಾನ ಸಂವಿಧಾನ ಜಾರಿಗೆ ಬಂದಿದೆ ಎಷ್ಟರಲ್ಲಿ?
ಸಾವಿರದ ಒಂಬೈನೂರ ಐವತ್ತು.
ಹಾಂ,
ಹ್ಞೂ ಜನವರಿ ಹನ್ನೊಂದು. ಅದು ಅಯ್ಯೋ ಇಲ್ಲ, ಮೈಕ್ ಅವರೇ ಇಟ್ಕೊಳ್ಳಿ.
ಸಂವಿಧಾನದಲ್ಲಿ ಎಷ್ಟು ಮೂಲಭೂತ ಹಕ್ಕುಗಳಿವೆ?
ಏಳು.
ಏಳು.
ಏಳೇ.
ನೀವು ಸರ್?
ಏಳು.
ಏಳಾ? ಓಕೆ. ಯಾವ್ಯಾವ ಅಂತ ಏನಾದರೂ ಹೇಳ್ತೀರಾ ಒಂದೆರಡು?
ಮೂಲಭೂತ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಸಮಾನತೆಯ ಹಕ್ಕು, ಶೋಷಣೆ ವಿರುದ್ಧದ ಹಕ್ಕು, ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು.
ಹ್ಞೂ,
ಸಿಕ್ಸ್ ಇರೋದು ಏಳಲ್ಲ, ಆರು. ಇನ್ನೊಂದು ಗೊತ್ತಿಲ್ಲ.
ಓಕೆ, ಇವಾಗ ಕರೆಕ್ಟ್ ಆಗ್ಬಿಟ್ರು. ಮತ್ತೆ ಮೂಲಭೂತ ಕರ್ತವ್ಯಗಳು ಎಷ್ಟಿವೆ?
ಮೂಲಭೂತ ಕರ್ತವ್ಯಗಳು.
ಇಲ್ವಾ ನಿಮಗೆ ಮೂಲಭೂತ ಕರ್ತವ್ಯಗಳು
ಅಣ್ಣ ನಮ್ಗೆ ಗೊತ್ತಿಲ್ಲ, ಮರ್ತೋಗ್ಬಿಟ್ಟೆ.
ಸರ್?
ನಮ್ಗೆ ಗೊತ್ತಿಲ್ಲ ಸರ್.
ಗೊತ್ತಿಲ್ವಾ? ಓಕೆ, ಯಾವ್ಯಾವ ಅಂತನಾದರೂ ಹೇಳ್ತೀರಾ? ಹೋಗ್ಲಿ ಒಂದೆರಡು ಮೂಲಭೂತ ಕರ್ತವ್ಯಗಳೇನು ಭಾರತೀಯ ಪ್ರಜೆದು ಅಂತ. ಹಾಂ, ಹೇಳಿ ಹೇಳಿ ಹೇಳಿ.
ಭಾರತೀಯ ಪ್ರಜೆಯಾಗಿರಬೇಕು ಮಾಮೂಲಿ.
ಹಾಂ, ಆಮೇಲೆ ಇಷ್ಟೇ ಇದ್ರೆ ಸಾಕಾ ಹೆಂಗೆ?
ಭಾರತಕ್ಕೆ ಧಕ್ಕೆ ಭಾರತಕ್ಕೆ ಧಕ್ಕೆ ಬರದಂತೆ ನೋಡಿಕೊಳ್ಬೇಕು.
ಹಾಂ,
ಭಾರತ ಧ್ವಜಾರೋಹಣವನ್ನು ಗೌರವಿಸಬೇಕು.
ಭಾರತದ
ಇವಾಗ ಇವಾಗ ಟ್ಯೂಬ್ ಲೈಟ್ ಇವ್ರದ್ದು ಆನ್ ಆಗ್ಬೇಕು. ಓಕೆ, ಆಮೇಲೆ
ಆಮೇಲೆ ಅದೇ ರಾಷ್ಟ್ರಗೀತೆಗೆ ಗೌರವವನ್ನು.
ಹಾಂ, ನಿಮ್ಮ ಹೆಸರೇನು?
ಕವನ.
ಅಭಿಷೇಕ್.
ಅನಿಲ್.
ಸಂವಿಧಾನ ದಿನಾಚರಣೆ ಅಥವಾ ಗಣರಾಜ್ಯೋತ್ಸವ ದಿನವನ್ನು ಯಾವಾಗ ಆಚರಿಸ್ತೀವಿ?
ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರು.
ಯಾವಾಗ ಆಚರಿಸ್ತೀವಿ? ಆಚರಣೆ ಯಾವಾಗ ಮಾಡ್ತೀವಿ?
ಜನವರಿ ಇಪ್ಪತ್ತಾರು.
ಇಪ್ಪತ್ತಾರು ಆಚರಣೆ ಮಾಡ್ತೀವಾ?
ಹಾಂ,
ಯಾವಾಗ ಶುರು ಆಯಿತು ಸಂವಿಧಾನ ದಿನಾಚರಣೆ ಇಲ್ಲ ಒಂದು ಗಣರಾಜ್ಯೋತ್ಸವ ದಿನಾಚರಣೆ?
ಸಾವಿರದ ಒಂಬೈನೂರ ಐವತ್ತರಲ್ಲಿ, ಐವತ್ತನೇ ವರ್ಷದಲ್ಲಿ.
ಹಾಂ, ಎಷ್ಟನೇ ತಾರೀಕು?
ಹ್ಞೂ ಇಪ್ಪತ್ತ ಇಪ್ಪತ್ತ ಐದನೇ ತಾರೀಕು ಅಂಗೀಕಾರ ಬಂದಿದ್ದು, ಇಪ್ಪತ್ತಾರನೇ ತಾರೀಕು ಆಚರಿಸಿದ್ದು.
ಹಾಂ, ಆಚರಿಸಿದ್ದು ಇಪ್ಪತ್ತಾರು. ಆಗಿನ ಪ್ರಧಾನಿ ಯಾರಾಗಿದ್ರು?
ಮೊದಲ ಪ್ರಧಾನಿ ಮೊರಾರ್ಜಿ ದೇಸಾಯಿ. ಮೊರಾರ್ಜಿ ದೇಸಾಯಿ. ಗೊತ್ತಿಲ್ಲ ಸರ್, ಪರ್ಫೆಕ್ಟಾಗೆ ಗೊತ್ತಿಲ್ಲ.
ಹಾಂ, ಹೇಳಿ. ಹೌದಾ, ಓಕೆ. ಆಗಿನ ರಾಷ್ಟ್ರಪತಿ ಯಾರಾಗಿದ್ರು?
ಗೊತ್ತಿಲ್ಲ ಸರ್ ಅದುವೇ. ಮೊದಲ
ಸಂವಿಧಾನದ ಸಮಾನತೆ ಹಕ್ಕು ಎಷ್ಟನೇ ಅನುಚ್ಛೇದದಲ್ಲಿದೆ?
ಹ್ಞೂ ಸಂವಿಧಾನದ ಸಮಾನತೆ ಹಕ್ಕು, ಸ್ವಾತಂತ್ರ್ಯ ಸಮಾನತೆ ಹದಿನಾರು ಹದಿನ ಹದಿನಾರು
ಹಾಂ, ಮೂಲಭೂತ ಕರ್ತವ್ಯಗಳು ಎಷ್ಟಿದ್ದಾವೆ?
ಹನ್ನೊಂದು.
ಹನ್ನೊಂದು ಇದ್ದಾವೆ. ಮೂಲಭೂತ ಹಕ್ಕುಗಳು ಆರಿದ್ದಾವೆ.
ಮೂಲಭೂತ ಹಕ್ಕುಗಳು ಆರು.
ಓಕೆ, ಮೂಲಭೂತ ಕರ್ತವ್ಯಗಳು ಯಾವ್ಯಾವ ಅಂತ ಹೇಳ್ತೀರಾ ಒಂದೆರಡು?
ರಾಷ್ಟ್ರಗೀತೆಯನ್ನು ಗೌರವಿಸುವುದು ಮತ್ತು ಸರ್ಕಾರಿ ಆಸ್ತಿಪಾಸ್ತಿಗಳನ್ನು ರಕ್ಷಿಸುವುದು, Then ರಕ್ಷಿಸುವುದು, ಮಹಿಳೆಯರನ್ನು ಮಕ್ಕಳ ಮಹಿಳೆಯರನ್ನು ಗೌರವಿಸುವುದು ಮತ್ತು ಸಬಲೀ ಮಹಿಳೆಯರ ಸಬಲೀಕರಣ.
ಹಾಂ, ಓಕೆ.
ಹಾಂ, ಇದೆ, ಇನ್ನೂ ಹನ್ನೊಂದಿದೆ ಸರ್.
ಸಂವಿಧಾನದ ಆಶಯಗಳೇನೇನಿದೆ?
ಸಂವಿಧಾನದ ಆಶಯ, ದೇಶದ ಯಾವುದೇ ನಾಗರಿಕನು ತನ್ನ ಯಾವುದೇ ಸಮಸ್ಯೆಗೊಳಗಾಗದೆ ಎಲ್ಲರೂ ಸಮಾನರು, ಭ್ರಾತೃತ್ವ ಮತ್ತು ವಿಶ್ವ ಸೋದರತೆಯಿಂದ ಬಾಳಿ ಎಂದು ನಮ್ಮ ಅಂಬೇಡ್ಕರ್ ಅವರು ಈ ಕರೆಯನ್ನು ಕೊಟ್ಟಿದ್ದಾರೆ. ಸೊ ಸಂವಿಧಾನ ಆಶಯ ಏನೆಂದರೆ, ಭಾರತದ ಯಾವುದೇ ಪ್ರಜೆ, ಒಬ್ಬ ಪ್ರಜೆಯು ಯಾವುದೇ ರೀತಿಯಲ್ಲಿ ಯಾವ ಒಬ್ಬನು ಕೀಳಲ್ಲ ಮೇಲಲ್ಲ, ಎಲ್ಲರೂ ಸಮಾನರು ಎಂದು ಈ ಸಂವಿಧಾನ ಹೇಳಿದೆ.
ನಿಮ್ಮ ಹೆಸರು?
ಪ್ರಶಾಂತ್ ಅಂತ.
ಬಂದು
ಸರ್, ಇದು ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತರಲ್ಲಿ.
ಹೌದಾ? ಸಮಾನತೆ ಹಕ್ಕುಗಳು ಎಷ್ಟಿದೆ?
ಸಮಾನತೆ ಹಕ್ಕುಗಳು ಬಂದು ಆರು.
ಆರಿದಾವೆ ಸಮಾನತೆ ಹಕ್ಕು.
ಹಾಂ,
ಸಮಾನತೆ ಹಕ್ಕು ಎಷ್ಟನೇ ಅನುಚ್ಛೇದದಲ್ಲಿ ಬರುತ್ತೆ?
ಅದು ಗೊತ್ತಿಲ್ಲ ಅಣ್ಣ ನನಗೆ.
ಹೌದಾ? ಮೂಲಭೂತ ಕರ್ತವ್ಯಗಳು ಎಷ್ಟಿದಾವೆ?
ಹನ್ನೊಂದು ಐತೆ ಅಲ್ಲ, ಆರು.
ಮೂಲಭೂತ ಹಕ್ಕುಗಳು ಆರು. ಸಂವಿಧಾನ ಜಾರಿ ಎಷ್ಟೆಲ್ಲ ಆಯಿತು?
ಸಾವಿರದ ಒಂಬೈನೂರ ಐವತ್ತರಲ್ಲಿ ಜನವರಿ ಇಪ್ಪತ್ತಾರು.
ಇಪ್ಪತ್ತಾರು ಆಯಿತಾ? ಮೊದಲ ನಮ್ಮ ರಾಷ್ಟ್ರದ ಮೊದಲ ರಾಷ್ಟ್ರಪತಿ
ರಾಷ್ಟ್ರಪತಿ ಬಂದು ಬಾಬು ರಾಜೇಂದ್ರ ಪ್ರಸಾದ್.
ಹಾಂ ಪ್ರಧಾನಿ ಯಾರಾಗಿದ್ರು ಸಂವಿಧಾನ ಜಾರಿ ಆದಾಗ?
ಪ್ರಧಾನಿ ಸಂವಿಧಾನ ಜಾರಿಗೆ ಸಾವಿರದ ಒಂಬೈನೂರ ಐವತ್ತೊಂದು ಜವಾಹರ್ಲಾಲ್ ನೆಹರು ಆಗಿದ್ದರಂತೆ.
ಐವತ್ತೊಂದರ ಜಾರಿಯಾಗಿದೆ ಸಂವಿಧಾನ, ಐವತ್ತರಲ್ಲ.
ಐವತ್ತರಲ್ಲಿ ಜವಾಹರ್ಲಾಲ್ ನೆಹರು ಪ್ರಧಾನಮಂತ್ರಿ ಆಗಿದ್ದರು ಅವಾಗ.
ಮೂಲಭೂತ ಕರ್ತವ್ಯಗಳು ಒಂದೆರಡು ಹೇಳ್ತೀರಾ?
ಇದು ಲೋಹಿತಗಳು
ನಿಮ್ಮ ಹೆಸರು?
ಸಂಜಯ್ ಅಣ್ಣ.
ಗಣರಾಜ್ಯೋತ್ಸವ ಯಾವಾಗ ಶುರುವಾಯಿತು?
ಜನವರಿ ಇಪ್ಪತ್ತಾರು.
ಜನವರಿ ಇಪ್ಪತ್ತಾರರಂದು. ಸಂವಿಧಾನ ದಿನಾಚರಣೆ ಯಾವಾಗ?
ಜನವರಿ ಇಪ್ಪತ್ತಾರು.
ಜನವರಿ ಇಪ್ಪತ್ತಾರು.
ಯಾವ ವರ್ಷ ಗಣರಾಜ್ಯೋತ್ಸವ ಶುರುವಾಯಿತು?
ಸಾವಿರದ ಒಂಬೈನೂರ ಐವತ್ತು.
ಹಾಂ, ಎಷ್ಟನೇ ತಾರೀಕು?
ಇಪ್ಪತ್ತಾರು.
ಇಪ್ಪತ್ತಾರ. ಯಾವ ಇಪ್ಪತ್ತಾರು?
ಜನವರಿ ಇಪ್ಪತ್ತಾರು.
ಜನವರಿ ಇಪ್ಪತ್ತಾರ. ಓಕೆ. ಆಗಿನ ಪ್ರಧಾನಿ ಯಾರಾಗಿದ್ರು?
ಜವಾಹರ್ಲಾಲ್.
ಜವಾಹರ್ಲಾಲ್ ನೆಹರು. ಹ್ಞೂ.
ಸಂವಿಧಾನ ದಿನಾಚರಣೆ ಯಾವಾಗ?
ಸಂವಿಧಾನ ದಿನಾಚರಣೆ ಜ
ಸಮಿ
ಯಾವಾಗ ಯಾವಾಗ ಜಾರಿ ಬಂತು ಸಂವಿಧಾನ?
ಸಂವಿಧಾನ ಜಾರಿಗೆ ಬಂದು ಜನವರಿ ಇಪ್ಪತ್ತಾರು.
ಜ ಜನವರಿ ಇಪ್ಪತ್ತಾರು.
ಇಪ್ಪತ್ತಾರೇ ಕಣಾರು. ಯಾವಾಗ, ಯಾವ ದಿನ ಅಂತ ಅಂದ್ರೆ ನಾವು ಜನವರಿ.
ಸಾವಿರದ ಒಂಬೈನೂರ ಐವತ್ತು ಇಪ್ಪತ್ತಾರಕ್ಕಲ್ಲ,
ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರು.
ಸಂವಿಧಾನದಲ್ಲಿ ಮೂಲಭೂತ ಹಕ್ಕುಗಳು ಎಷ್ಟಿದಾವೆ?
ಹಾಂ.
ಏಳು
ಏಳು, ಆರು.
ಏಳಿತ್ತು, ಅದ್ರಲ್ಲಿ ಒಂದು ತೆಗ್ದಾಕ್ಬಿಟ್ಟವ್ರೆ ಆರು. ಆಸ್ತಿ ಹಾಕುತ್ತಂತೆ ಆರು.
ಮೂಲಭೂತ ಕರ್ತವ್ಯಗಳು ಎಷ್ಟಿದಾವೆ?
ಮೂಲ ಆರು, ಮೂಲ ಆರು.
ಮೂಲಭೂತ ಕರ್ತವ್ಯಗಳು ಆರಿದಾವೆ.
ಆರು.
ಮೂಲಭೂತ ಕರ್ತವ್ಯಗಳು ಒಂದೆರಡು ಹೇಳ್ತೀರಾ?
ಮೂಲಭೂತ
ಅಣ್ಣ, ನೀವು ಹೇಳ್ಕೊಡಿ, ನಾವು.
ಸ್ವಾತಂತ್ರ್ಯದ ಹಕ್ಕು, ಸಮಾನತೆ ಹಕ್ಕು.
ಸ್ವಾತಂತ್ರ್ಯದ ಹಕ್ಕು, ಸಮಾನತೆಯ ಹಕ್ಕು.
ಇದು ಎಷ್ಟನೇ ಗಣರಾಜ್ಯೋತ್ಸವ?
ಇದು
ಎಷ್ಟನೇ ಗಣರಾಜ್ಯೋತ್ಸವ?
ಎಷ್ಟನೇ?
ಕೆಳಗಿಡ್ರಲ್ಲ.
ಎಷ್ಟು ಎಷ್ಟು ಹೇಳಿ ಹೇಳಿ.
ಅರವತ್ತ ಒಂಬತ್ತು, ಅರವತ್ತೈದು, ಅರವತ್ತೆಂಟು.
ನಿಮ್ಮ ಹೆಸರು? ನಿಮ್ಮ ಹೆಸರು?
ಅರುಣ್ ಕುಮಾರ್.
ಕಲಿಯುವವರೆಗೂ ಯಾರೂ ಪರಿಪೂರ್ಣರಲ್ಲ, ಅದರಲ್ಲೂ ಕಲಿಕೆಗೆ ಕೊನೆಯಿಲ್ಲ. ಈ ಕಾರ್ಯಕ್ರಮ ಕೆಲವರ ಸಂದರ್ಶನ ಅಷ್ಟೇ ಎಂದು ತಿಳಿಯಬೇಡಿ. ನಮ್ಮೊಳಗೆ ನಾವೇ ಪ್ರಶ್ನೆ ಮಾಡಿಕೊಳ್ಳಬೇಕಿದೆ, ನಿಮಗೆಷ್ಟು ಗೊತ್ತು ಎಂದು. ಕೊನೆಯದಾಗಿ ಈ ಕಾರ್ಯಕ್ರಮ ಸಾಮಾಜಿಕ ಕಳಕಳಿಯಿಂದಲೇ ಹೊರತು ಯಾವ ತೇಜೋವಧೆಗಲ್ಲ. ಇದಾಗಿತ್ತು ಈ ದಿನದ ವಿಶೇಷ ಕಾರ್ಯಕ್ರಮ. ಮತ್ತೊಂದು ವಿಶೇಷ ಕಾರ್ಯಕ್ರಮದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Namma Kaveri TV, ಜನಮನದ ಪ್ರತಿಬಿಂಬ.